ನಮಸ್ಕಾರ ಸ್ನೇಹಿತರೆ, ನಮ್ಮ ವ್ಯೂವರ್ಸ್ ಒಬ್ಬರು ಒಂದು ಕಮೆಂಟ್ ಮಾಡಿದ್ದಾರೆ. ಎಂತ ಮಾಡಿದ್ದಾರೆ ಅಂತ ಹೇಳಿದ್ರೆ, ಸರ್ ಸೇಲ್ ಅಗ್ರಿಮೆಂಟ್ ಮೂರು ತಿಂಗಳು ಅಥವಾ ಆರು ತಿಂಗಳು ಕಾಲಾವಕಾಶ ಸರಿ, ಆದರೆ ಮೂರು ವರ್ಷಗಳ ಅವಧಿಗೆ ಆ ಭೂಮಿ ಬೆಲೆ ಒಂದೂವರೆ ಪಟ್ಟು ಬೆಳೆದಿರುತ್ತದೆ ಅಥವಾ ಬೇರೆ ಯಾವುದಾದ್ರೂ ಆತುರ ಕೆಲಸಕ್ಕೆ ಕಾರ್ಯಕ್ಕೋಸ್ಕರ ಭೂಮಿಯನ್ನು ಮಾರಾಟ ಮಾಡಿರ್ತಾರೆ. ಕಾನೂನಿನಲ್ಲಿ ಹೀಗೆ ಮೂರು ವರ್ಷಗಳ ಕಾಲಾವಕಾಶ ಇದ್ದರೆ ಭೂಮಿಯ ಮಾಲೀಕರಿಗೆ ತೊಂದರೆ ಆಗುವುದಿಲ್ಲವೇ? ಖಂಡಿತವಾಗಲೂ ತೊಂದರೆ ಆಗುತ್ತೆ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಅವರ ಕಷ್ಟಕ್ಕೋಸ್ಕರನೇ ಒಂದು ಆಸ್ತಿಯನ್ನು ಮಾರೋದು. ಯಾರೂ ಸಹ ಆಸ್ತಿ ಮಾಡಿ ದುಡ್ಡು ಮಾಡಬೇಕು ಅಂತ ಯಾರೂ ಸಹ ಒಂದು ಪ್ರಾಪರ್ಟಿನ ಮಾರಕ್ಕೆ ಮುಂದೆ ಬರೋದಿಲ್ಲ. ಅವ್ರ ಕಷ್ಟನ ತೀರಿಸ್ಕೊಳ್ಳೋದಕ್ಕೋಸ್ಕರನೇ ಒಂದು ಪ್ರಾಪರ್ಟಿನ ಸೇಲ್ ಮಾಡ್ತಾರೆ. ಮತ್ತು ಬೇಗ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತಲೇ ಮೂರರಿಂದ ಆರು ತಿಂಗಳು ಟೈಮ್ ಹಾಕ್ಕೊಂಡಿರ್ತಾರೆ ಸ್ನೇಹಿತರೆ. ಆದರೆ ಮೂರು ತಿಂಗಳಿಂದ ಆದಮೇಲೆ ಆರು ತಿಂಗಳಾದಮೇಲೆ ಇನ್ನೂ ಮೂರು ವರ್ಷ ಕಾಲಾವಕಾಶ ಕೊಟ್ಟಿರ್ತಾರೆ. ಏನಕ್ಕೆ ಅಂತ ಹೇಳಿದ್ರೆ ಕೇಸ್ ಫೈಲ್ ಮಾಡೋಕ್ಕಷ್ಟೇ. ಯಾರು ನೀವೇನಾದ್ರು ಅಗ್ರಿಮೆಂಟ್ ಮಾಡಿಕೊಟ್ಟವರು ನೀವು ಒಂದು ವೇಳೆ ನೀವು ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿಲ್ಲ ಅಂತ ಹೇಳಿದ್ರೆ ಕೇಸನ್ನು ಫೈಲ್ ಮಾಡೋಕ್ಕೆ ಮೂರು ವರ್ಷ ಟೈಮ್ ಇರುತ್ತೆ ಹೊರತು ನಿಮಗೆ ಮೂರು ತಿಂಗಳು ಆರು ತಿಂಗಳು ಒಳಗಡೆ ರಿಜಿಸ್ಟ್ರೇಷನ್ ಮಾಡ್ಕೋಬಾರ್ದು ಅನ್ನೋದೇನಿಲ್ಲ. ನೀವು ಮೂರು ತಿಂಗಳು ಡೇಟನ್ನು ಹಾಕ್ಸಿದ್ದೀರಾ ಅಂತ ಹೇಳಿದ್ರೆ ಮೂರು ತಿಂಗಳು ಒಳಗಡೆ ಅವ್ರು ಬಂದು ರಿಜಿಸ್ಟ್ರೇಷನ್ ಮಾಡ್ಕೋತೀನಿ ಅಂತ ಹೇಳಿದ್ರೆ ಮೂರು ತಿಂಗಳಿಗೆ ಒಂದು ಹದಿನೈದು ದಿನ ಮುಂಚೆನೇ ಒಂದು ನೋಟಿಸನ್ನು ಕೊಡಿ. ಈಗ ಮೂರು ತಿಂಗಳು ಟೈಮ್ ತೊಗೊಂಡಿದ್ರಿ, ಮೂರು ತಿಂಗಳು ಮುಗಿತಾ ಬಂತು, ನೀವು ಬಂದು ರಿಜಿಸ್ಟ್ರೇಷನ್ ಮಾಡಿಕೊಡಿ. ಒಂದು ವೇಳೆ ನೀವು ಬಂದು ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿಲ್ಲ ಮಾಡಿಕೊಂಡಿಲ್ಲ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ನಾನು ಈ ಪ್ರಾಪರ್ಟಿನ ಬೇರೆಯವ್ರಿಗೆ ಮಾರಾಟವನ್ನು ಮಾಡ್ತೀನಿ ಅಂತ ಹೇಳಿ ಒಂದು ನೋಟಿಸನ್ನು ಕೊಡಿ. ಆ ಥರ ನೋಟಿಸ್ ಕೊಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಆ ಕಂಡೀಷನ್ ಏನಿದೆ ವೈಲೇಷನ್ ಆಗುತ್ತೆ. ಅವ್ರು ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೇಬೇಕು. ಒಂದು ವೇಳೆ ಆ ಇನ್ ಟೈಮಲ್ಲಿ ಬಂದು ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿಲ್ಲ ಅಂತ ಹೇಳಿದ್ರೆ ನೀವು ಆತನಿಗೆ ಪ್ರಾಪರ್ಟಿಯನ್ನು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಲ್ಲ ಅಂತ ಹೇಳಿ ನೆಗ್ಗ ಒಂದು ರೆಫ್ಯೂಸ್ ಸಹ ಮಾಡ್ಬೋದು ಸ್ನೇಹಿತರೆ. ಅವ್ರು ನ್ಯಾಯಾಲಯಕ್ಕೆ ಹೋದರೂ ಸಹ ನಿಮಗೆ ಪ್ರಾಪರ್ಟಿನ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೇಬೇಕು ಅಂತ ಹೇಳಿ ಎಲ್ಲೂ ಸಹ ಹೇಳೋದಿಲ್ಲ. ಯಾಕಂತ ಹೇಳಿದ್ರೆ ನಿಮ್ಮ ಏನು ಮೂರು ತಿಂಗಳು ಟೈಮ್ ಹಾಕ್ಸಿದ್ದೀರಾ, ಮೂರು ತಿಂಗಳು ಒಳಗಡೆನೆ ನೀವು ಪ್ರಾಪರ್ಟಿನ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೇಬೇಕು ಕಡಾಖಂಡಿತವಾಗಲಿ. ಆದ್ರಿಂದಾಗಿ ನೀವು ನೋಟಿಸನ್ನು ಕೊಡಬೇಕು. ಏನು ಮೂರು ತಿಂಗಳು ಕಾಲಾವಕಾಶ ನೀಡಿದ್ದೀರೋ ಆ ಮೂರು ತಿಂಗಳು ಮುಂಚೆನೇ ಒಂದು ನೋಟಿಸನ್ನು ಕೊಟ್ಟು ನಂತರದಲ್ಲಿ ನೀವು ಮುಂದಿನ ಸ್ಟೆಪ್ಪನ್ನು ತಗೋಬೋದು ಸ್ನೇಹಿತರೆ. ಮೂರು ವರ್ಷಗಳ ಕಾಲ ಕಾಲಾವಕಾಶ ವೆಯ್ಟ್ ಮಾಡೋದು ಬೇಕಾಗಿಲ್ಲ. ಏನಂತ ಹೇಳಿದ್ರೆ ಸೆಲ್ಲರ್ ಇನ್ ಕೇಸ್ ಏನಾದ್ರು ರಿಜಿಸ್ಟ್ರೇಷನ್ ಬಂದಿಲ್ಲ ಅಂತ ಹೇಳಿದ್ರೆ ಅದು ವೆಯ್ಟ್ ಮಾಡೋಕ್ಕೆ ಅಷ್ಟೇ ಇರೋದು, ಕೇಸ್ ಆಗೋಕೆ ಅಷ್ಟೇ ಇರೋದು, ಕಾಲಾವಕಾಶ ಇರೋದು. ರಿಜಿಸ್ಟ್ರೇಷನ್ಗೆ ವೆಯ್ಟ್ ಮಾಡಿ ಅಂತ ಎಲ್ಲೂ ಹೇಳಿಲ್ಲ ಸ್ನೇಹಿತರೆ. Thank you.